ಕರ್ನಾಟಕದ ಎಲ್ಲ ನನ್ನ ಸಮಸ್ತ ಸ್ಪರ್ಧಾ ಮಿತ್ರರಿಗೆ ನಮ್ಮ ಕೆ ಎಸ್ ಕ್ಲಾಸಸ್ ಯೂಟ್ಯೂಬ್ ತರಗತಿಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ತರಗತಿಯಲ್ಲಿ ವಿದ್ಯಾರ್ಥಿಗಳೇ K S, P S I, P C, F D A, S D A ಮತ್ತು ಟಿ ಇ ಟಿ ಹಾಗೂ ವಿವಿಧ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಿಸಿದಂತೆ ಈ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಭಾರತದ ಸಂವಿಧಾನ, ಅದು ಭಾರತದ ಸಂವಿಧಾನಕ್ಕೆ ಸಂಬಂಧಿಸಿದಂತೆ ಚಾಪ್ಟರ್ ವೈಸ್ ಆದಂತಹ ನಾವು ತರಗತಿಯನ್ನು ಇವತ್ತಿನಿಂದ ಆರಂಭ ಮಾಡಿದ್ದೇವೆ. ಹಾಗಾಗಿ ಇನ್ನೂ ಯಾರಾದರೂ ಈ ನಮ್ಮ ತರಗತಿಗಳನ್ನು ಮೊದಲ ಬಾರಿಗೆ ವೀಕ್ಷಣೆ ಮಾಡ್ತಾ ಇದ್ದರೆ ನೀವು ಕೂಡ ನಮ್ಮ ಈ ಕೆ ಎಸ್ ಕ್ಲಾಸಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ತರಗತಿಯನ್ನು ವೀಕ್ಷಿಸಿ. ಏಕೆಂದರೆ ವಿದ್ಯಾರ್ಥಿಗಳೇ, ಇನ್ನು ಮುಂದೆ ನಿರಂತರವಾಗಿ ನಮ್ಮ ತರಗತಿಯಲ್ಲಿ ಈ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ರಾಜ್ಯಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ವಿವಿಧ ರೀತಿಯಾದಂತಹ ಚಾಪ್ಟರ್ ವೈಸ್ ತರಗತಿಗಳು ದಿನದಿಂದ ದಿನಕ್ಕೆ ನಿರಂತರವಾಗಿ ಬರುತ್ತಾ ಇರುತ್ತವೆ ಸ್ನೇಹಿತರೆ. ಹಾಗಾಗಿ ನಾವು ಇವತ್ತಿನ ತರಗತಿ ಇದು ರಾಜ್ಯಶಾಸ್ತ್ರಕ್ಕೆ ಸಂಬಂಧಿಸಿದಂತಹ ಮೊದಲ ತರಗತಿಯಾಗಿದ್ದರಿಂದ ನಾವು ಮೊದಲನೇ ಅಧ್ಯಾಯವಾದಂತಹ ರಾಜ್ಯಶಾಸ್ತ್ರದ ಪರಿಚಯ ಈ ಅಧ್ಯಾಯದ ಕುರಿತು ವಿವಿಧ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಪೂರ್ಣವಾಗಿ, ಅಂದರೆ ಯಾವುದೇ ರೀತಿ ಪ್ರಶ್ನೆ ಕೇಳಿದರೂ ಸಹಿತ ಅದು ಮಿಸ್ ಆಗಬಾರದು ಸ್ನೇಹಿತರೆ. ಹಾಗಾಗಿ ನಾವು ಆ ರೀತಿ ಒಂದು ಸಂಪೂರ್ಣವಾಗಿ ಅದನ್ನು ಕಂಪ್ಲೀಟ್ ಮಾಡಿಕೊಡುವಂತಹ ಪ್ರಯತ್ನವನ್ನು ನಾನು ಈ ತರಗತಿಯಿಂದ ಪ್ರಾರಂಭ ಮಾಡಿದ್ದೇನೆ. ಹಾಗಾಗಿ ನಾವು ಅದರಲ್ಲಿ ಪ್ರಶ್ನೆಗಳ ಮೂಲಕ ಮುಖಾಂತರ ನಾನು ನಿಮಗೆ ವಿವರಣೆಯನ್ನು ನೀಡ್ತಾ ಹೋಗ್ತೀನಿ. ನೀವು ಅದನ್ನು ಒಂದು ನೋಟ್ನಲ್ಲಿ ಬರೆಯುತ್ತಾ ಹೋಗಬೇಕಾಗುತ್ತದೆ ಸ್ನೇಹಿತರೆ. ಹಾಗಾಗಿ ಒಂದು ನೋಟ್ಬುಕ್ಕನ್ನು ನೀವು ತಮ್ಮ ಹತ್ತಿರದಲ್ಲಿ ಇಟ್ಟುಕೊಂಡು ತರಗತಿಯನ್ನು ವೀಕ್ಷಿಸಿ. ಎಸ್, ಈಗ ನಾವು ಪ್ರಶ್ನೆಯಿಂದ ಪ್ರಾರಂಭ ಮಾಡಿಬಿಡೋಣ. ಮೊದಲನೆಯ ಪ್ರಶ್ನೆ ನೋಡ್ರಿ, ರಾಜ್ಯಶಾಸ್ತ್ರವನ್ನು ಮೊದಲ ಬಾರಿಗೆ ಅಧ್ಯಯನ ಮಾಡಲು ಆರಂಭಿಸಿದ ದೇಶ ಯಾವುದು? ನೋಡ್ರಿ, ಪ್ರಶ್ನೆ ಏನಪ್ಪಾ ಅದ ಅಂದ್ರ ರಾಜ್ಯಶಾಸ್ತ್ರವನ್ನು ಮೊದಲ ಬಾರಿಗೆ ಅಧ್ಯಯನ ಮಾಡಲು ಆರಂಭಿಸಿದ ದೇಶ ಯಾವುದಂತದ. ಆಯ್ಕೆಗಳನ್ನು ನೋಡ್ರಿ, A America, B Greek, C India, D France. ಇದಕ್ಕೆ ಸರಿಯಾದಂತಹ ಉತ್ತರ ಸ್ಪರ್ಧಾರ್ಥಿಗಳೇ ಆಪ್ಷನ್ ಬಿ ಅಲ್ಲಿ ಇರುವಂತಹ ಗ್ರೀಕ್ ದೇಶ ನೋಡ್ರಿ. ಪ್ರಪಂಚದಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ರಾಜ್ಯಶಾಸ್ತ್ರವನ್ನು ಅಧ್ಯಯನ ಮಾಡಲು ಆರಂಭಿಸಿದ ದೇಶ ಯಾವುದಪ್ಪ ಅಂತಂದ್ರ ಗ್ರೀಕ್ ದೇಶ. ಈ ಅಮೆರಿಕ ಆಗಿರ್ಬೋದು, ಇಂಡಿಯಾ ಆಗಿರ್ಬೋದು, ಫ್ರಾನ್ಸ್, ಈ ಯಾವುದೇ ದೇಶಗಳಲ್ಲಿ ಇನ್ನೂ ಕೂಡ ಇದರ ಪರಿಚಯ ಇಲ್ಲದಂತಹ ಸಂದರ್ಭದಲ್ಲಿ ಈ ಗ್ರೀಕ್ ದೇಶದವರು ಈ ರಾಜ್ಯಶಾಸ್ತ್ರವನ್ನ ಅಧ್ಯಯನ ಮಾಡಲು ಆರಂಭಿಸಿದರು ಸ್ನೇಹಿತರೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನು ನೋಡೋಣ. ರಾಜ್ಯಶಾಸ್ತ್ರದ ಪಿತಾಮಹ ಯಾರು? ನೋಡ್ರಿ, ಈ ಪ್ರಶ್ನೆಯಂತೂ ಪೊಲೀಸ್ ಕಾನ್ಸ್ಟೇಬಲ್ ಆಗಿರ್ಬೋದು, ವಿವಿಧ ರೀತಿಯ ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ಹಲವಾರು ಬಾರಿ ರಿಪೀಟ್ ಆಗಿದೆ ಸ್ನೇಹಿತರೆ. ಹಾಗಾಗಿ ನಾವು ಇದನ್ನ ಈ ತರಗತಿಯಲ್ಲಿ ತೆಗೆದುಕೊಂಡು ಬಂದಿರುವುದು. ರಾಜ್ಯಶಾಸ್ತ್ರದ ಪಿತಾಮಹ ಯಾರು ಅಂತ ಹೇಳ್ದ. Option A Socrates, B Plato, C Aristotle, D Alexander. ಸರಿಯಾದಂತಹ ಉತ್ತರ ಯಾವುದಪ್ಪ ಅಂತಂದ್ರ ಅರಿಸ್ಟಾಟಲ್. ಅರಿಸ್ಟಾಟಲ್. ಈ ಪ್ಲೇಟೋ ಆಗಿರ್ಬೋದು, ಸಾಕ್ರಟಿಸ್ ಆಗಿರ್ಬೋದು, ಇವರು ಕೂಡ ರಾಜ್ಯಶಾಸ್ತ್ರದ ಕುರಿತು ಹಲವಾರು ರೀತಿಯ ವಿಚಾರಗಳನ್ನು ತಿಳಿಸಿದ್ದಾರೆ. ಆದರೆ ಈ ಗ್ರೀಕ್ ದೇಶದಲ್ಲಿ ಅತ್ಯಂತ ಈ ರಾಜ್ಯಶಾಸ್ತ್ರವನ್ನ ಸಮಗ್ರವಾಗಿ, ಕ್ರಮಬದ್ಧವಾಗಿ ಮತ್ತು ಒಂದು ವ್ಯವಸ್ಥಬದ್ಧವಾಗಿ, ವ್ಯವಸ್ಥಿತ ರೀತಿಯಲ್ಲಿ ಅಧ್ಯಯನ ಮಾಡಲು ಆರಂಭಿಸಿದವರು ಅರಿಸ್ಟಾಟಲ್ ರವರಾಗ್ತಾರೆ ಸ್ನೇಹಿತರೆ. ಹಾಗಾಗಿ ನಾವು ಅರಿಸ್ಟಾಟಲ್ ರವರನ್ನ ಇವರು ಕೂಡ ಅಧ್ಯಯನ ಮಾಡಿದರು, ಆದರೆ ಒಂದು ವ್ಯವಸ್ಥಿತ ಕ್ರಮಬದ್ಧ ರೀತಿಯಲ್ಲಿ ಅಧ್ಯಯನ ಮಾಡಲು ಆರಂಭಿಸಿದ್ದು ಅರಿಸ್ಟಾಟಲ್ ಆದದ್ದರಿಂದ ನಾವು ಈ ಅರಿಸ್ಟಾಟಲ್ ರವರನ್ನು ರಾಜ್ಯಶಾಸ್ತ್ರದ ಪಿತಾಮಹ ಅಂತೇಳಿ ಕರಿತೀವಿ. ಅದೇ ರೀತಿ ಇಲ್ಲಿ ಆಪ್ಷನ್ಸ್ನಲ್ಲಿ ಇದಾವೆ ನೋಡ್ರಿ, ಸಾಕ್ರೆಟಿಸ್ ಆಗಿರಬಹುದು, ಪ್ಲೇಟೋ ಆಗಿರಬಹುದು ಮತ್ತು ಅರಿಸ್ಟಾಟಲ್. ಇವರನ್ನು ನಾವು ಗ್ರೀಕ್ ದೇಶದ ತ್ರಿಮೂರ್ತಿಗಳು ಅಂತೇಳಿ ಕರಿತೀವಿ. ಯಾರು ಗ್ರೀಕ್ನ ತ್ರಿಮೂರ್ತಿಗಳು ಯಾರು ಅಂತ ಪ್ರಶ್ನೆ ಕೇಳಿದ್ರಂದ್ರ ಮೊದಲು ಸಾಕ್ರೆಟಿಸ್, ಪ್ಲೇಟೋ, ಅರಿಸ್ಟಾಟಲ್. ಅದೇ ರೀತಿ ಈ ಅರಿಸ್ಟಾಟಲ್ ರವರ ಶಿಷ್ಯ ಯಾರಪ್ಪ ಅಂತಂದ್ರ ಅಲೆಕ್ಸಾಂಡರ್ ನೋಡ್ರಿ. ಯಾರು? ಅಲೆಕ್ಸಾಂಡರ್. ಇವುಗಳನ್ನ ಗುರು ಪರಂಪರೆಯಲ್ಲಿ ಬೆಳೆದು ಬಂದಂತಹ ಒಂದು ಪರಂಪರೆಯಾಗಿರ್ತದೆ ಸ್ನೇಹಿತರೆ ಇದು. ನೆಕ್ಸ್ಟ್, ಈ ಕೆಳಗಿನ ಯಾವ ಗ್ರೀಕ್ ಪದದಿಂದ ರಾಜ್ಯಶಾಸ್ತ್ರ ಎಂಬ ಪದ ಬಂದಿದೆ? ನೋಡ್ರಿ, ರಾಜ್ಯಶಾಸ್ತ್ರದ ಎಂಬ ಪದ ಯಾವ ಗ್ರೀಕ್ ಭಾಷೆಯಿಂದ ಸಾರಿ ಯಾವ ಗ್ರೀಕ್ ಪದದಿಂದ ಬಂದೈತೆ ಅಂತ ಪ್ರಶ್ನೆ ಅದ. ಆಯ್ಕೆಗಳನ್ನ ನೋಡ್ರಿ, ರಿಪಬ್ಲಿಕ್, ಪಾಲಿಟಿಕ್ಸ್, ಪಾಲಿಸ್ ಮತ್ತು ಯಾವುದು ಅಲ್ಲ ಅಂತ ಹೇಳ್ದ. ಯಾವುದೂ ಅಲ್ಲ ಆಗಕ್ಕೆ ಸಾಧ್ಯನೇ ಇಲ್ಲ. ಇದಕ್ಕೆ ಸರಿಯಾದಂತಹ ಉತ್ತರ ಯಾವುದಪ್ಪ ಅಂತಂದ್ರ ಪಾಲಿಸ್. ಯಾವುದು? ಪಾಲಿಸ್ ಎಂಬ ಗ್ರೀಕ್ ಭಾಷೆಯಿಂದ, ಗ್ರೀಕ್ ಭಾಷೆಯ ಪದದಿಂದ ಬಂದಿದೆ. ಪಾಲಿಟಿಕ್ಸ್ ಅನ್ನೋದು ಇದು ಇಂಗ್ಲಿಷ್ ಭಾಷೆಯ ಪದ. ಯಾವುದು? ಇಂಗ್ಲಿಷ್ ಭಾಷೆಯ ಪದ ಯಾವುದಪ್ಪ ಅಂತಂದ್ರ ಪಾಲಿಟಿಕ್ಸಾ. ಹಾಗಾಗಿ ಈ ರಿಪಬ್ಲಿಕ್ ಅದ ನೋಡ್ರಿ, the republic ಎನ್ನುವಂತಹ ಗ್ರಂಥವನ್ನ ಯಾರು the republic ಎನ್ನುವಂತಹ ಗ್ರಂಥವನ್ನ ಬರೆದಂತವರು ಅರಿಸ್ಟಾಟಲ್ ರವರು ಈ ಗ್ರಂಥವನ್ನ ಸಾರಿ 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 ಅರಿಸ್ಟಾಟಲ್ ಅಲ್ಲ, ಪ್ಲೇಟೋರವರು ಬರೀತಾರೆ ಸ್ನೇಹಿತರೆ. ಯಾರು? ಪ್ಲೇಟೋರವರು ಈ ಯಾವುದು the republic ಎನ್ನುವಂತಹ ಗ್ರಂಥವನ್ನ ರಚನೆ ಮಾಡಿದವರು ಯಾರಪ್ಪ ಅಂತಂದ್ರೆ ಪ್ರಶ್ನೆ ಏನಾದ್ರು ಕೇಳಿದ್ರ ಪ್ಲೇಟೋ ಅಂತ ಹಾಕ್ಬೇಕಾಗ್ತದೆ. ಯಾರು? ಪ್ಲೇಟೋ. ಅದೇ ರೀತಿ the politics ಎಂಬ ಗ್ರಂಥವನ್ನ ರಚನೆ ಮಾಡಿದವರು ಯಾರಪ್ಪ ಅಂತಂದ್ರ ಅರಿಸ್ಟಾಟಲ್. ಆಗಲೇ ಹೇಳಿದೆ ನಾನು, ರಾಜ್ಯಶಾಸ್ತ್ರದ ಪಿತಾಮಹ ಯಾರು? ಅರಿಸ್ಟಾಟಲ್. ಅದೇ ಅರಿಸ್ಟಾಟಲ್ ಈ ಪಾಲಿಟಿಕ್ಸ್ ಎಂಬ ಗ್ರಂಥವನ್ನು ರಚನೆ ಮಾಡಿರ್ತಾನ. ಈ ಪಾಲಿಸ್ ಎಂಬ ಪದದಿಂದ ಯಾವುದು ರಾಜ್ಯಶಾಸ್ತ್ರ ಎಂಬ ಪದ ಬಂದಿರ್ತೈತೆ. ಪಾಲಿಸ್ ಎಂಬ ಪದದ ಅರ್ಥ ಏನು ಅಂತಂದ್ರ ನಗರ ರಾಜ್ಯ ಎಂಬ ಅರ್ಥವನ್ನ ಕೊಡ್ತದೆ. ಈ ಪಾಲಿಸ್ ಎಂಬುವಂತಹ ಗ್ರ ಪದ ಏನ್ ಕೊಡ್ತದಪ್ಪ ಅಂತಂದ್ರ ಪಾಲಿಸ್ ಎಂದರೆ ಗ್ರೀಕ್ ಭಾಷೆಯಲ್ಲಿ ನಗರ ರಾಜ್ಯ ಎಂಬ ಅರ್ಥ ಕೊಡ್ತದೆ. ನಗರ ರಾಜ್ಯ. ಪಾಲಿಸ್ ಎಂದರೆ ಏನಂತೇಳಿ ಏನಾದ್ರು ಪ್ರಶ್ನೆಯನ್ನ ಕೇಳಿದ್ರೆ ಅಂದ್ರೆ ಪಾಲಿಸ್ ಶಬ್ದದ ಶಬ್ದದ ಅರ್ಥ ಯಾವುದು? ನಗರ ರಾಜ್ಯ ಎಂಬ ಅರ್ಥವನ್ನ ಕೊಡ್ತದೆ ಸ್ನೇಹಿತರೆ. ನೆಕ್ಸ್ಟ್, ರಾಜ್ಯ ಎಂಬ ಪದವನ್ನು ಮೊದಲು ಬಳಸಿದವರು ಯಾರು? ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ರಾಜ್ಯ ಎಂಬ ಪದವನ್ನ ಮೊದಲು ಬಳಸಿದವರು ಯಾರಂತದ? ಪ್ಲೇಟೋ, ಅರಿಸ್ಟಾಟಲ್, ಮೆಕೆವೆಲಿ ಮತ್ತು ಸಾಕ್ರಟೀಸ್. ಸರಿಯಾದಂತಹ ಉತ್ತರ ಯಾವುದಪ್ಪ ಅಂತಂದ್ರ ಮೆಕೆವೆಲಿ. ಯಾರು? ಮೆಕೆವೆಲಿ. ನಿಕೋಲೋ ಮೆಕೆವೆಲಿ ಅವರು ರಾಜ್ಯ ಎಂಬ ಪದವನ್ನ ತಮ್ಮ ಗ್ರಂಥವಾದ the prince, ಎಲ್ಲಿ the prince ಎಂಬ ಗ್ರಂಥದಲ್ಲಿ ಮೊದಲ ಬಾರಿಗೆ ಈ ರಾಜ್ಯ ಎಂಬ ಸ್ಟೇಟ್ ಎಂಬ ಪದವನ್ನು ಬಳಸ್ತಾರೆ ಸ್ನೇಹಿತರೆ. ಸ್ಟೇಟ್ ಎಂಬ ಪದವನ್ನು ಬಳಸಿದ್ದು ಯಾರು?
ಮೆ ನಿಕೋಲೋ ಮೆಕೆವೆಲಿ. ಈ ಗ್ರಂಥವನ್ನ ಈ ನಿಕೋಲೋ ಮೆಕೆವೆಲಿ ಬರೆದಿರುವಂತಹ the prince ಎಂಬ ಗ್ರಂಥದಲ್ಲಿ ಸ್ಟೇಟ್ ಎಂಬ ಪದವನ್ನ ಬಳಸ್ತಾರ. ಈ ಸ್ಟೇಟ್ ಎಂಬ ಪದ ಕೂಡ ಅವರು ಅಲ್ಲಿ ನೀಡಿದ್ದು ನಗರ ರಾಜ್ಯ ಎಂಬ ಅರ್ಥವನ್ನ ನೀಡ್ತದ ಅಂತ ಹೇಳಿರ್ತಾರೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನ ನೋಡೋಣ. ಸಾರ್ವಜನಿಕ ಆಡಳಿತದ ಪಿತಾಮಹ ಯಾರು? ನೋಡ್ರಿ, ಸಾರ್ವಜನಿಕ ಆಡಳಿತದ ಪಿತಾಮಹ ಯಾರಂತ ಹೇಳ್ದ? Alexander Hamilton, Woodrow Wilson, Atkinson ಮತ್ತು ಯಾರೂ ಅಲ್ಲ. ನೋಡ್ರಿ, ಈ ಆಯ್ಕೆಗಳನ್ನು ನೋಡಿದ ತಕ್ಷಣ ಎಲ್ಲರಿಗೂ ಕೂಡ ಕನ್ಫ್ಯೂಸ್ ಆಗುವುದು ಸಹಜ. ಹಾಗಾಗಿ ನಾವು ಒಂದು ನಿರಂತರವಾಗಿ ಅಭ್ಯಾಸ ಮಾಡಿದಾಗ ಮಾತ್ರ ನಾವು ಸರಿಯಾದಂತಹ ಉತ್ತರವನ್ನು ಹಾಕುವಂತಹ ಸಾಧ್ಯತೆ ಇರ್ತದೆ. ಇದಕ್ಕೆ ಸರಿಯಾದಂತಹ ಉತ್ತರ ಯಾರು ಯಾವುದಪ್ಪ ಅಂತಂದ್ರೆ ವುಡ್ರೋ ವಿಲ್ಸನ್. ನೋಡಿ ಸ್ನೇಹಿತರೆ, ಯಾವುದು? ವುಡ್ರೋ ವಿಲ್ಸನ್. ಬಹಳಷ್ಟು ಸ್ಪರ್ಧಾರ್ಥಿಗಳು ಅಲೆಕ್ಸಾಂಡರ್ ಹ್ಯಾಮಿಲ್ಟನ್ ಅಂತ ತಿಳ್ಕೊಂಡು ತಿಳಿದುಕೊಂಡಿರ್ತೀರಿ. ಅದಕ್ಕೆ ಸರಿಯಾದಂತಹ ಉತ್ತರ ಯಾವುದಪ್ಪ ಅಂತಂದ್ರೆ ನಾವು ಗೌರ್ಮೆಂಟ್ ಬುಕ್ನಲ್ಲಿರುವಂತಹ ಅಥೆಂಟಿಕ್ ಮಾಹಿತಿ ಸ್ನೇಹಿತರೆ ಇದು. ಹಾಗಾಗಿ ಇದು ವುಡ್ರೋ ವಿಲ್ಸನ್. ನೀವು ತೆಗೆದು ಕೂಡ ನೋಡ್ಬೋದು, ಗೌರ್ಮೆಂಟ್ ಪುಸ್ತಕವನ್ನ ತೆಗೆದು ನೋಡ್ಬೋದು, ಅಲ್ಲಿ ಕೊಟ್ಟಿರ್ತಾನೆ ಯಾವುದು? ವುಡ್ರೋ ವಿಲ್ಸನ್. ಸಾರ್ವಜನಿಕ ಆಡಳಿತದ ಪಿತಾಮಹ ಯಾರಪ್ಪ ಅಂತಂದ್ರೆ ವುಡ್ರೋ ವಿಲ್ಸನ್. ನೆಕ್ಸ್ಟ್, ಅರ್ಥಶಾಸ್ತ್ರ ಎಂಬ ಗ್ರಂಥ ಬರೆದವರು ಯಾರು ಅಂತೇಳಿ ಪ್ರಶ್ನೆ ಅದು. ಯಾವುದು? ಅರ್ಥಶಾಸ್ತ್ರ ಎಂಬ ಗ್ರಂಥವನ್ನು ಬರೆದವರು ಯಾರು? ಕೌಟಿಲ್ಯ, ಚಾಣಕ್ಯ, ವಿಷ್ಣುಗುಪ್ತ, ಮೇಲಿನ ಎಲ್ಲವೂ. ನೋಡಿ ಸ್ನೇಹಿತರೆ, ಸದ್ಯದಲ್ಲೇ ನಡೆದಿರುವಂತಹ ಪ್ರೀ ಕೋಚಿಂಗ್ ಪರೀಕ್ಷೆಯಲ್ಲಿ ನಡೆದಿರುವಂತಹ ಈ ಬಂದಿರುವಂತಹ ರಾಜ್ಯಶಾಸ್ತ್ರದ ವಿಭಾಗದಿಂದ ಬಂದಿರುವಂತಹ ಪ್ರಶ್ನೆ ಇದು. ನೀವು ಸಡನ್ ಆಗಿ ಆಯ್ಕೆಗಳನ್ನ ಒಂದೇ ಆಯ್ಕೆಗಳನ್ನ ನೋಡಿದ ಕೂಡಲೇ ನಾವು ಸಡನ್ ಆಗಿ ಕೌಟಿಲ್ಯ ಅಂತೇಳಿ ಟಿಕ್ ಮಾಡಿ ಹೋಗ್ತೀವಿ. ಆದರೆ ಎಲ್ಲ ಆಯ್ಕೆಗಳನ್ನ ಓಡಿ ಓದಿಕೊಂಡಾಗ ಮಾತ್ರ ನಾವು ಇದಕ್ಕೆ ಸರಿಯಾದಂತಹ ಉತ್ತರ ಹಾಕುವಂತಹ ಸಾಧ್ಯತೆ ಇರ್ತದೆ. ಹಾಗಾಗಿ ಒಂದು ಪ್ರಶ್ನೆಯನ್ನ ಸಂಪೂರ್ಣವಾಗಿ ಓದಿಕೊಂಡು ನಾವು ಆಯ್ಕೆಗಳನ್ನ ಆಯ್ಕೆ ಮಾಡಬೇಕಾಗ್ತದೆ. ಇದಕ್ಕೆ ಸರಿಯಾದಂತಹ ಉತ್ತರ ಯಾವುದಪ್ಪ ಅಂತಂದ್ರ ಮೇಲಿನ ಎಲ್ಲವೂ ಆಗ್ತದೆ ಸ್ನೇಹಿತರೆ, ಮೇಲಿನ ಎಲ್ಲವೂ. ಯಾಕಂತಂದ್ರ ರಾಜ್ಯಶಾಸ್ತ್ರವೆಂಬ ಗ್ರಂಥವನ್ನು ರಚಿಸಿದವನು ಕೌಟಿಲ್ಯ, ಓಕೆ. ಆದರೆ ಈ ಕೌಟಿಲ್ಯನ ಹೆಸರುಗಳು ನಾಲ್ಕು ರೀತಿಯಲ್ಲಿ ಕೌಟಿಲ್ಯನ ಕರಿತೀವಿ. ಒಂದು ಕೌಟಿಲ್ಯ, ಚಾಣಕ್ಯ, ವಿಷ್ಣುಗುಪ್ತ ಮತ್ತು ದ್ರಾವಿಡಾಚಾರ್ಯ. ಯಾರು? ದ್ರಾವಿಡಾಚಾರ್ಯ. ಈ ನಾಲ್ಕು ಹೆಸರಿನಿಂದ ನಾವು ಕೌಟಿಲ್ಯನನ್ನ ಕರಿತೀವಿ. ಇನ್ನೊಮ್ಮೆ ನೋಡ್ಕೊಡ್ರಿ, ಕೌಟಿಲ್ಯ, ಚಾಣಕ್ಯ, ವಿಷ್ಣುಗುಪ್ತ ಮತ್ತು ದ್ರಾವಿಡಾಚಾರ್ಯ ಈ ಅರ್ಥಶಾಸ್ತ್ರವೆಂಬ ಗ್ರಂಥವನ್ನ ರಚನೆಯನ್ನ ಮಾಡಿರ್ತಾನೆ. ಅದೇ ರೀತಿ ನಾವು ಈ ಅರ್ಥಶಾಸ್ತ್ರ ಎಂಬ ಗ್ರಂಥದ ಕುರಿತು ಕೆಲವೊಂದಿಷ್ಟು ಒಂದಿಷ್ಟು ಮಾಹಿತಿಯನ್ನ ತಿಳಿಯೋಣ ಸ್ನೇಹಿತರೆ. ಯಾಕಂದ್ರೆ ಇದು ಸ್ಪರ್ಧಾತ್ಮಕ ಪರೀಕ್ಷೆಯ ದೃಷ್ಟಿಯಿಂದ ಬಹಳಷ್ಟು ಇಂಪಾರ್ಟೆಂಟ್ ಆಗಿರುವಂತಹ ಗ್ರಂಥ. ಹಾಗಾಗಿ ನಾವು ಇದರ ಬಗ್ಗೆ ಸ್ವಲ್ಪ ಒಂದಿಷ್ಟು ಮಾಹಿತಿಯನ್ನ ನೋಡಿಬಿಡೋಣ. ಯಾವುದು? ಅರ್ಥಶಾಸ್ತ್ರ ಎಂಬ ಗ್ರಂಥದ ಬಗ್ಗೆ. ಅರ್ಥ ಸಾರಿ ಅರ್ಥಶಾಸ್ತ್ರ ಎಸ್ ಈ ಅರ್ಥಶಾಸ್ತ್ರವನ್ನು ಬರೆದಂಥವ್ರು ಯಾರಪ್ಪ ಅಂತಂದ್ರ ಕೌಟಿಲ್ಯ. ಆಗಲೇ ನೋಡಿದ್ವಿ ನಾವು. ಈ ಅರ್ಥಶಾಸ್ತ್ರ ಎಂಬ ಗ್ರಂಥವನ್ನ ಹತ್ತೊಂಬತ್ ನೂರ ಐದು ಯಾವಾಗ ಹತ್ತೊಂಬತ್ ನೂರ ಐದರಲ್ಲಿ ಮೈಸೂರಿನ ಆಂಗ್ಲೋ ಓರಿಯೆಂಟಲ್ ಲೈಬ್ರರಿಯಲ್ಲಿ ಆರ್ ಶ್ಯಾಮಶಾಸ್ತ್ರಿ ಎನ್ನುವಂತಹ ಒಬ್ಬ ತತ್ವಜ್ಞಾನಿ ಇದನ್ನ ಪತ್ತೆಯನ್ನ ಹಚ್ತಾನೆ. ಯಾರು? ಆರ್ ಶ್ಯಾಮಶಾಸ್ತ್ರಿ. ಆರ್ ಶ್ಯಾಮಶಾಸ್ತ್ರಿ ಅವರು ಪತ್ತೆಯನ್ನು ಹಚ್ತಾರ. ಈ ಹತ್ತೊಂಬತ್ ನೂರ ಐದರಲ್ಲಿ ಪತ್ತೆ ಹಚ್ಚಿ ಇದನ್ನ ಎಲ್ಲಿ? ಹತ್ತೊಂಬತ್ತು ನೂರ ಒಂಬತ್ತು ಹತ್ತೊಂಬತ್ತು ನೂರ ಒಂಬತ್ತರಲ್ಲಿ ಈ ಅರ್ಥಶಾಸ್ತ್ರ ಎಂಬ ಗ್ರಂಥವನ್ನ ಇಂಗ್ಲಿಷ್ ಭಾಷೆಗೆ ಭಾಷಾಂತರ ಸ್ನೇಹಿತರೆ. ಎಲ್ಲಿ? ಇಂಗ್ಲಿಷ್ ಭಾಷೆಗೆ ಭಾಷಾಂತರ ಮಾಡಿದವರು ಯಾರು ಅಂದರೆ ಯಾರು? ಆರ್ ಶ್ಯಾಮಶಾಸ್ತ್ರಿ. ಎಲ್ಲಿ? ಮೈಟು ಮೈಸೂರಿನ ಓರಿಯೆಂಟಲ್ ಲೈಬ್ರರಿಯಲ್ಲಿ. ಈ ಓರಿಯೆಂಟಲ್ ಲೈಬ್ರರಿಯನ್ನ ಹತ್ತೊಂಬತ್ತು ನೂರ ಎಂಬತ್ತು ಸಾರಿ ಹದಿನೆಂಟುನೂರ ತೊಂಬತ್ತರಲ್ಲಿ ಯಾರು? ಶೇಷಾದ್ರಿ ಅಯ್ಯರ್, ದಿವಾನ್ ಶೇಷಾದ್ರಿ ಅಯ್ಯರ್ ಅವರು ಹತ್ತು ಹದಿನೆಂಟುನೂರ ತೊಂಬತ್ತರಲ್ಲಿ ಈ ಲೈಬ್ರರಿಯನ್ನ ನಿರ್ಮಾಣ ಮಾಡಿರ್ತಾರೆ ಸ್ನೇಹಿತರೆ. ಎಲ್ಲಿ? ಮೈಸೂರಿನಲ್ಲಿ ಆಂಗ್ಲೋ ಓರಿಯೆಂಟಲ್ ಲೈಬ್ರರಿಯನ್ನು ನಿರ್ಮಿಸಿದವರು ಯಾರಂತೇಳಿ ಏನಾದ್ರು ಪ್ರಶ್ನೆ ಕೇಳಿದ್ರೆ ಅಂದ್ರೆ ಹದಿನೆಂಟು ನೂರ ತೊಂಬತ್ತರಲ್ಲಿ ದಿವಾನ್ ಶೇಷಾದ್ರಿ ಅಯ್ಯರ್ ಅವರು ಈ ಲೈಬ್ರರಿಯನ್ನ ನಿರ್ಮಾಣ ಮಾಡಿರ್ತಾರ. ಇಂತಹ ಲೈಬ್ರರಿಯಲ್ಲಿ ನಮ್ಮ ಕೌಟಿಲ್ಯ ಬರೆದಿರುವಂತಹ ಅರ್ಥಶಾಸ್ತ್ರ ಎಂಬ ಗ್ರಂಥ ಎಲ್ಲಿ ಹತ್ತೊಂಬತ್ತು ನೂರ ಐದರಲ್ಲಿ ಆರ್ ಶ್ಯಾಮಶಾಸ್ತ್ರಿ ಅವರು ಪತ್ತೆ ಹಚ್ತಾರ. ಪತ್ತೆ ಹಚ್ಚಿದ ನಂತರ ಹತ್ತೊಂಬತ್ತು ನೂರ ಒಂಬತ್ತನೇ ಇಸ್ವಿಯಲ್ಲಿ ಹತ್ತೊಂಬತ್ತು ನೂರ ಐದರಲ್ಲಿ ಪತ್ತೆ ಹಚ್ಚಿ ಹತ್ತೊಂಬತ್ತು ನೂರ ಒಂಬತ್ತನೇ ಇಸ್ವಿಯಲ್ಲಿ ಇಂಗ್ಲಿಷ್ ಭಾಷೆಗೆ ಭಾಷಾಂತರ ಮಾಡಿರ್ತಾರೆ. ಎಲ್ಲಿ? ಇಂಗ್ಲಿಷ್ ಭಾಷೆಗೆ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಈ ಎಲ್ಲ ಕೂಡ ಪ್ರಶ್ನೆ ಆಗಿದೆ, ಹಾಗಾಗಿ ನೀವು ಇದನ್ನ ಒಂದು ಬುಕ್ಸ್ನಲ್ಲಿ ಬರೆದಿಟ್ಟುಕೊಳ್ಳುವುದು ಕೂಡ ಒಳ್ಳೆಯದು. ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಅದೇ ಕೌಟಿಲ್ಯನ ಅರ್ಥಶಾಸ್ತ್ರದ ಮೇಲೆ ಪ್ರಶ್ನೆ ಇದೆ. ಕೌಟಿಲ್ಯನ ಅರ್ಥಶಾಸ್ತ್ರ ಗ್ರಂಥವನ್ನು ಈ ಕೆಳಗಿನ ಯಾವ ಗ್ರಂಥಕ್ಕೆ ಹೋಲಿಸಲಾಗಿದೆ? ಸಾರಿ ಸ್ನೇಹಿತರೆ, ಸ್ವಲ್ಪ ಪೆನ್ನನ್ನು ಚೇಂಜ್ ಮಾಡಿಕೊಳ್ಳೋಣ. ಸಾರಿ, ಯಾವುದು? ಕೌಟಿಲ್ಯನ ಅರ್ಥಶಾಸ್ತ್ರ ಗ್ರಂಥ ಈ ಕೆಳಗಿನ ಯಾವ ಗ್ರಂಥಕ್ಕೆ ಹೋಲಿಕೆಯನ್ನ ಮಾಡಲಾಗಿದೆ ಅಂತ ಕೇಳಿದೆ ಸ್ನೇಹಿತರೆ. ನೋಡ್ರಿ, ಇದು ಕೂಡ ಪ್ರಶ್ನೆ ಆಗಿದೆ, ಯಾವ ಗ್ರಂಥಕ್ಕೆ ಈ ಕೌಟಿಲ್ಯನ ಅರ್ಥಶಾಸ್ತ್ರ ಗ್ರಂಥವನ್ನು ಹೋಲಿಕೆ ಮಾಡಲಾಗಿದೆ ಅಂತೇಳಿ. ಆಪ್ಷನ್ಸ್ ಅಲ್ಲಿ ನೋಡೋಣ. The Politics, the Republic, the Prince, sorry D ಆಗಿದೆ ಸ್ನೇಹಿತರೆ, ಇದು the prince, ಯಾವುದೂ ಅಲ್ಲ. ನೋಡ್ರಿ, ಆಯ್ಕೆಗಳನ್ನು ನೋಡಿದ ತಕ್ಷಣ ಎಲ್ಲವೂ ಕೂಡ ಒಂದೇ ತರನಾದಂತಹ ಆಯ್ಕೆಗಳು ಇರ್ತವ, ಹಾಗಾಗಿ ನಾವು ಸ್ಪಷ್ಟವಾಗಿ ನೋಡಬೇಕಾಗ್ತದೆ. ಯಾವುದು? The prince. ನೋಡ್ರಿ, ಹಿಂದಿನ ಪ್ರಶ್ನೆಯಲ್ಲಿ ನಾನು ನೋಡಿದ್ ನಿಮ್ಗೆ the prince ಗ್ರಂಥವನ್ನು ಬರೆದವರು ಯಾರಪ್ಪ ಅಂತಂದ್ರೆ ನಿಕೋಲೋ ಮೆಕೆವೆಲಿ. ಯಾರು? ನಿಕೋಲೋ ಮೆಕೆವೆಲಿ ಎಂಬ ಒಬ್ಬ ರಾಜಕೀಯ ತಜ್ಞ the prince ಎಂಬ ಗ್ರಂಥವನ್ನ ರಚನೆಯನ್ನ ಮಾಡಿರ್ತಾನೆ. ಆ the prince ಎಂಬ ಗ್ರಂಥದಲ್ಲಿ ಈತ ಏನ್ ಮಾಡಿರ್ತಾನ? ರಾಜ್ಯ ಎಂಬ ಪದವನ್ನ ಬಳಕೆಯನ್ನ ಮಾಡಿರ್ತಾನ ಅಂತೇಳಿ ನಾವು ಹಿಂದಿನ ಪ್ರಶ್ನೆಯಲ್ಲಿ ನೋಡಿದ್ವಿ. ಅದೇ the prince ಗ್ರಂಥಕ್ಕೆ ನಾವು ಈ ಕೌಟಿಲ್ಯನ ಅರ್ಥಶಾಸ್ತ್ರ ಗ್ರಂಥವನ್ನ ಹೋಲಿಕೆಯನ್ನ ಮಾಡಿರ್ತೀವಿ. ಅದಕ್ಕೆ ಯಾಕೆ ಹೋಲಿಕೆ ಮಾಡಿದ್ವಿ ನಾವು? ಇದಕ್ಕೆ ನಾವು ಕಾರಣವನ್ನು ತಿಳ್ಕೊಳ್ಬೇಕಾಗ್ತದೆ. ಈ ಗ್ರಂಥಕ್ಕೆ ಹೋಲಿಕೆ ಮಾಡಿರುವುದು ಈ ಕೌಟಿಲ್ಯ ಬರೆದಿರುವಂತಹ ರಾಜ್ಯಶಾಸ್ತ್ರ ಸಾರಿ ಅರ್ಥಶಾಸ್ತ್ರ ಗ್ರಂಥ ಏನಿದೆ ಅಲ್ಲ, ಈ ಗ್ರಂಥದಲ್ಲಿ ಏನೇನು ಏನನ್ನ ಒಳಗೊಂಡಿದಪ್ಪ ಅಂತಂದ್ರ ರಾಜ್ಯಾಡಳಿತಕ್ಕೆ ಸಂಬಂಧಿಸಿದಂತಹ ಒಂದಿಷ್ಟು ಅಂಶಗಳನ್ನ ಒಳಗೊಂಡದ. ಅಂದರೆ ರಾಜನಿಗೆ ಯಾವ ರೀತಿ ಇರಬೇಕು ಆತ ಅನ್ನುವಂಥ ಕೆಲವೊಂದಿಷ್ಟು ಅಂಶಗಳನ್ನ ಈ ಗ್ರಂಥದಲ್ಲಿ ಶಿಫಾರಸು ಮಾಡಿದ ಮತ್ತು ಅವ ರಾಜನ ವ್ಯಕ್ತಿತ್ವ ಎಂತಹದ್ದಿರಬೇಕು, ಹಾಗಾಗಿ ರಾಜ್ಯಾಡಳಿತಕ್ಕೆ ಸಂಬಂಧಿಸಿರುವಂತಹ ಗ್ರಂಥ ಯಾವುದಪ್ಪ ಅಂತಂದ್ರೆ ಅರ್ಥಶಾಸ್ತ್ರ. ಇದು ಆರ್ಥಿಕ ಚಟುವಟಿಕೆಗಳ ಜೊತೆಯಲ್ಲೇ ರಾಜ್ಯಾಡಳಿತಕ್ಕೂ ಕೂಡ ಒತ್ತು ನೀಡಿದ ಸ್ನೇಹಿತರೆ.
ಅದೇ ರೀತಿ ಹಾಗಾಗಿ ಇದನ್ನು ನಾವು ಯಾರು the prince ಬರೆದಂತಹ the prince ಯಾರು ನಿಕೋಲೋ ಮೆಕ್ಯಾವೆಲಿ ಬರೆದಿರುವಂತಹ the prince ಗ್ರಂಥಕ್ಕೆ ಹೋಲಿಕೆಯನ್ನ ಮಾಡಲಾಗಿರ್ತದೆ. ಅದೇ ರೀತಿ ಇಲ್ಲಿ ಕೌಟಿಲ್ಯ ಈ ಸಪ್ತಾಂಗ ಸಿದ್ಧಾಂತ ಅಂತೇಳಿ ರಚನೆ ಮಾಡಿರ್ತಾನೆ ಸ್ನೇಹಿತರೆ. ಯಾವುದು? ಕೌಟಿಲ್ಯನ ಸಪ್ತಾಂಗ ಸಿದ್ಧಾಂತ ಕೂಡ ಒಂದು ಅದು ಇಂಪಾರ್ಟೆಂಟ್ ಆದದ್ದು, ಅದು ಕೂಡ ರಾಜ್ಯಶಾಸ್ತ್ರಕ್ಕೆ ಸಂಬಂಧಿಸಿರ್ತದೆ. ಅದರಲ್ಲಿ ಏಳು ರೀತಿಯ ಅಂಗಗಳು ಇರ್ತಾವೆ. ಎಷ್ಟು? ಏಳು ರೀತಿಯ ಅಂಗಗಳು. ಎಸ್, ಈಗ ನಾವು ಮುಂದೆ ಹೋಗೋಣ. ಅದನ್ನೇ ಹಾ ಇಲ್ಲದ ನೋಡ್ರಿ, ಯಾರು? ಕೌಟಿಲ್ಯನ ಸಪ್ತಾಂಗ ಸಿದ್ಧಾಂತ, ಇದರಲ್ಲಿನ ಏಳು ಅಂಗಗಳು ಯಾವುವು ಅಂತೇಳಿ ಪ್ರಶ್ನೆ ಅದ. ಕೌಟಿಲ್ಯ ಮಂಡಿಸಿರುವಂತಹ ಸಪ್ತಾಂಗ ಸಿದ್ಧಾಂತದಲ್ಲಿರುವಂತಹ ಏಳು ಪ್ರಮುಖ ಅಂಗಗಳು ಯಾವ ಅಂತ ಹೇಳಿದ, ಇದನ್ನು ಕೂಡ ನಿಮಗೆ ಪ್ರಶ್ನೆಯನ್ನ ಮಾಡಬಹುದವ ಆತ. ಹಾಗಾಗಿ ನಾನು ನಿಮ್ಗೆ ಈ ಏಳು ಅಂಗಗಳನ್ನ ಹೇಳ್ತೀನಿ, ಅದನ್ನ ನೀವು ಒಂದಿಷ್ಟು ಒಂದು ಸಪರೇಟ್ ಆದಂತಹ ಒಂದು ನೋಟ್ನಲ್ಲಿ ನೋಟ್ ಮಾಡಿ ಇಟ್ಕೊಳ್ರಿ ಸ್ನೇಹಿತರೆ. ಯಾವ ಕೌಟಿಲ್ಯ ರಚಿಸಿರುವಂತಹ ಸಪ್ತಾಂಗ ಸಿದ್ಧಾಂತದಲ್ಲಿರುವಂತಹ ಏಳು ಅಂಗಗಳು, ಅದರಲ್ಲಿ ಒಂದನೇ ಅಂಗ ಯಾವುದಪ್ಪ ಅಂತಂದ್ರೆ ರಾಜ. ಯಾವುದು? ರಾಜ. ಎರಡನೇದು ಮಂತ್ರಿ. ಯಾವುದು ಎರಡನೇದು? ಯಾವುದು? ರಾಜ, ಮಂತ್ರಿ. ಮೂರನೇದು ಜನಪದ. ಯಾವುದು? ಜನಪದ. ನಾಲ್ಕನೇದು ರಾಜ, ಮಂತ್ರಿ, ಜನಪದ, ಕೋಶ. ನಾಲ್ಕನೇದು ಯಾವುದು? ಕೋಶ. ಎಷ್ಟದು? ಏಳು ಅಂಗಗಳಲ್ಲಿ ನಾಲ್ಕದು. ಇನ್ನ ದುರ್ಗ, ಬಲಿ, ಮಿತ್ರ ಬರ್ತಾವ ಸ್ನೇಹಿತರೆ. ಒಂದು ರಾಜ, ಮಂತ್ರಿ, ಜನಪದ, ಕೋಶ. ಇನ್ನು ಐದನೇದು ಯಾವ್ದಪ್ಪ ಅಂತಂದ್ರ ದುರ್ಗ. ಯಾವುದು? ದುರ್ಗ. ನೆಕ್ಸ್ಟ್ ಆರನೇದು ಬಲಿ, ಏಳನೇದು ಮಿತ್ರ. ಯಾವುದು? ಏಳನೇದು ಮಿತ್ರ. ಇವು ಕ್ರಮವಾಗಿ ಕಂಡು ಬರ್ತಾವೆ ಸ್ನೇಹಿತರೆ. ಹಾಗಾಗಿ ಇವುಗಳನ್ನು ನೀವು ಒಂದು ಸ್ಕ್ರೀನ್ಶಾಟ್ ಆದರೂ ತೆಗೆದುಕೊಳ್ಳಿ ಮತ್ತು ಇಲ್ಲದಿದ್ದರೆ ನೀವು ಒಂದು ನೋಟನ್ನು ಕೂಡ ಮಾಡಿಕೊಂಡು ಇಟ್ಕೊಳ್ಬೋದು. ಯಾವುದು? ರಾಜ. ನೆಕ್ಸ್ಟ್ ಒಂದೊಂದೇ ಕ್ರಮವಾಗಿ ನೀವು ಅದನ್ನು ಬರೆದುಕೊಳ್ಳಿ. ರಾಜ, ಮಂತ್ರಿ, ಜನಪದ, ಕೋಶ, ದುರ್ಗ, ಬಲಿ, ಮಿತ್ರ. ಒಟ್ಟು ಏಳು ಅಂಗಗಳನ್ನು ಒಳಗೊಂಡಿರುವುದೇ ಯಾವುದಪ್ಪ ಅಂತಂದ್ರೆ ಈ ಕೌಟಿಲ್ಯ ಈ ಸೌ ಸಪ್ತಾಂಗ ಸಿದ್ಧಾಂತ, ಕೌಟಿಲ್ಯನ ಸಪ್ತಾಂಗ ಸಿದ್ಧಾಂತ ಈ ಏಳು ಅಂಗಗಳನ್ನು ಒಳಗೊಂಡಿದೆ. ನೋಡಿ ಸ್ನೇಹಿತರೆ, ಇಲ್ಲಿಯವರೆಗೆ ನೀವು ಸುಮಾರು ಈ ರಾಜ್ಯಶಾಸ್ತ್ರದ ಪರಿಚಯ ಅಂದರೆ ನಾವು ಇನ್ನೊಂದಿಷ್ಟು ಅಂಶಗಳನ್ನು ತಿಳ್ಕೊಬೇಕಾಗ್ತದೆ. ಇಲ್ಲಿ ಯಾವುದು ರಾಜ್ಯಶಾಸ್ತ್ರ ಎಂಬ ಪದ ನೋಡಿದ್ವಿ ನಾವು. ರಾಜ್ಯಶಾಸ್ತ್ರ ಪದ ಅದರ ಬಗ್ಗೆನೂ ಕೂಡ ತಿಳ್ಕೊಂಡಿವಿ. ಈಗ ರಾಜ್ಯಶಾಸ್ತ್ರ ಅಂದ್ರೆ ಏನು ಅಂತೇಳಿ ನಾವು ತಿಳ್ಕೊಳ್ಳಿಲ್ಲ. ಯಾವುದು ರಾಜ್ಯಶಾಸ್ತ್ರ ಅಂದರೇನು? ಹಾಗಾಗಿ ನಾವು ಅದರ ಬಗ್ಗೆ ಸ್ವಲ್ಪ ನೋಡ್ಬೇಕಾಗ್ತದೆ. ರಾಜ್ಯಶಾಸ್ತ್ರ ಅಂದ್ರ ವಿವಿಧ ಮಾನವನ ಮಾನವಗೆ ಮಾನವ ದಿನನಿತ್ಯದ ಚಟುವಟಿಕೆಯಲ್ಲಿ ಅದಕ್ಕೆ ರಾಜಕೀಯ ಚಟುವಟಿಕೆಗೆ ಸಂಬಂಧಿಸಿದಂತಹ ಅಧ್ಯಯನವನ್ನು ನಾವು ಏನಂತ ಕರಿತೀವಪ್ಪ ಅಂತಂದ್ರ ರಾಜ್ಯಶಾಸ್ತ್ರ. ಅಂದ್ರೆ ದಿನನಿತ್ಯದಲ್ಲಿ ಆತ ಹಲವಾರು ಚಟುವಟಿಕೆಗಳನ್ನ ಮಾಡ್ತಾನ, ಅಲ್ಲಿ ರಾಜಕೀಯ ಚಟುವಟಿಕೆಗಳ ಕುರಿತಾದಂತಹ ಅಧ್ಯಯನವನ್ನ ಮಾಡುವುದನ್ನು ನಾವು ಏನಂತ ಕರಿತೀವಪ್ಪ ಅಂತಂದ್ರ ರಾಜ್ಯಶಾಸ್ತ್ರ ಅಂತೇಳಿ ಕರಿತೀವಿ.
ಇನ್ನು ನಾವು ಮುಂದಿನ ತರಗತಿಯಲ್ಲಿ ಈ ರಾಜ್ಯಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಕೆಲವೊಂದಿಷ್ಟು ಕಾಯ್ ಕಾಯ್ದೆಗಳು ಬರ್ತಾವ. ನೆಕ್ಸ್ಟು ಮತ್ತೆ ಅವು ಅನುಸೂಚಿಗಳು, ವಿಧಿಗಳು, ಅವು ನಂತರ ಬರ್ಸ್ ನಾವು ಸ್ನೇಹಿತರೆ. ನಂತರ ಸಂವಿಧಾನ ರಚನೆ ಆಗಿರಬಹುದು. ವಿವಿಧ ರೀತಿಯಾದಂತಹ ನಾವು ಚಾಪ್ಟರ್ ವೈಸ್ ಆದಂತಹ ಈಗ ತರಗತಿಯನ್ನು ನೋಡ್ಕೊತಾ ಹೋಗೋಣ. ಆದರೆ ಇದರ ನಂತರ ಇರುವ ಚಾಪ್ಟರ್ ಯಾವುದಪ್ಪ ಅಂತಂದ್ರೆ ರಾಜ್ಯಶಾಸ್ತ್ರದ ಕಾಯ್ದೆಗಳ ಬಗ್ಗೆ ನಾವು ಈಗ ಮುಂದಿನ ತರಗತಿಯಲ್ಲಿ ನೋಡೋಣ. ಯಾವುದು ರಾಜ್ಯಶಾಸ್ತ್ರಕ್ಕೆ ಸಂಬಂಧಿಸಿರುವಂತಹ ಕಾಯ್ದೆಗಳು ಅಂದರೆ ಬ್ರಿಟನ್ ರಾ ಬ್ರಿಟಿಷ್ ಸರ್ಕಾರ ಆಗಿರ್ಬೋದು ಮತ್ತು ಭಾರತ ಸರ್ಕಾರ ತಂದಿರುವಂತಹ ವಿವಿಧ ಕಾಯ್ದೆಗಳ ಸ್ನೇಹಿತರೆ. ಉದಾಹರಣೆ ಯಾವುದಪ್ಪ ಅಂತಂದ್ರೆ ರೆಗ್ಯುಲೇಟಿಂಗ್ ಆ್ಯಕ್ಟ್ ಹದಿನೇಳುನೂರ ಎಪ್ಪತ್ತ್ಮೂರು ಆಗಿರ್ಬೋದು, ನೆಕ್ಸ್ಟ್ ಪಿಟ್ಸ್ ಇಂಡಿಯಾ ಆ್ಯಕ್ಟ್ ಆಗಿರ್ಬೋದು, ಚಾರ್ಟರ್ ಆ್ಯಕ್ಟ್ ಆಗಿರ್ಬೋದು. ಇವುಗಳ ಬಗ್ಗೆ ಒಂದೊಂದು ಪ್ರತಿ ಆ್ಯಕ್ಟನ್ನು ಕೂಡ ನಾವು ಫೋಕಸ್ ಮಾಡಬೇಕಾಗ್ತದೆ. ಯಾಕಂದರೆ ಎಲ್ಲ ಆ್ಯಕ್ಟ್ಗಳ ಮೇಲೆ ಒಂದೊಂದು ಪ್ರಶ್ನೆ ಹಲವಾರು ಬಾರಿ ಆಗಿದೆ ಸ್ನೇಹಿತರೆ. ಹಾಗಾಗಿ ನೀವು ಈ ಎಲ್ಲ ಆ್ಯಕ್ಟ್ಗಳ ಬಗ್ಗೆ ನಾವು ಮುಂದಿನ ತರಗತಿಯಲ್ಲಿ ಚರ್ಚೆಯನ್ನು ಮಾಡ್ತಾ ಹೋಗೋಣ. ಈಗ ಇನ್ನೂ ಯಾರಾದರೂ ನಮ್ಮ ಈ ತರಗತಿಯನ್ನು ಹೊಸದಾಗಿ ನೋಡ್ತಾ ಇದ್ದರೆ ನೀವು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ ಮತ್ತು ನಿಮ್ಮ ಸ್ನೇಹಿತರಿಗೆ ಈ ತರಗತಿಯನ್ನು ಶೇರನ್ನು ಮಾಡ್ತಾ ಹೋಗ್ರಿ. ಏನು ತರಗತಿಯನ್ನು ಶೇರ್ ಮಾಡ್ತಾ ಹೋಗ್ರಿ. ಅದೇ ರೀತಿ ನೀವು ಈ ಎಲ್ಲ ನಿಮ್ಗೆ ಈ ತರಗತಿಯ ಪಿ ಪಿ ಟಿ ಅಂದರೆ ಈ ನೀವು ಏನಾದರೂ ಬರೆದುಕೊಳ್ಳಲು ಸಾಧ್ಯವಾಗಿಲ್ಲ ಅಂದ್ರೆ ಈ ತರಗತಿ ಅಟ್ಲೀಸ್ಟ್ ಈ ಪಿ ಪಿ ಟಿ ಆದರೂ ನೀವು ಒಂದು ಸಾರಿ ಗಮನದಿಂದ ವೀಕ್ಷಣೆ ಮಾಡಿಬಿಡ್ರಿ. ಯಾಕಂದ್ರೆ ಅದನ್ನು ನೀವು ಮರಳಿ ಮಾಡಿ ವೀಕ್ಷಣೆ ಮಾಡೋದ್ರಿಂದ ಕೂಡ ನಮ್ಮ ಈ ಮೈಂಡ್ನಲ್ಲಿ ಒಂದು ಫಿಕ್ಸ್ ಆಗಿ ಉಳಿತದೆ. ಈ ಪಿ ಪಿ ಟಿ ಬೇಕನ್ನಿಸಿದ್ರೆ ನಿಮ್ಗೆ ನಾನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ, ವಿಡಿಯೋದಲ್ಲಿರುವಂಥ ವಿಡಿಯೋದ ಕೆಳಗಿರುವಂಥ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನನ್ನ ಟೆಲಿಗ್ರಾಮ್ ಚಾನಲ್ ಲಿಂಕನ್ನು ನೀಡಿದ್ದೀನಿ. ಹಾಗಾಗಿ ಅಲ್ಲಿ ಹೋಗಿ ಈ ಪಿ ಪಿ ಟಿಯನ್ನು ನೀವು ಬೇಕಾದ್ರೆ ಪಡೆದುಕೊಳ್ರಿ. ನೆಕ್ಸ್ಟ್, ಈಗ ನಾವು ಇಲ್ಲಿಯವರೆಗೆ ನೀವು ಹಲವಾರು ರೀತಿಯ ಪ್ರಶ್ನೆಗಳನ್ನು ನೋಡಿದ್ದೀವಿ. ಇಲ್ಲಿಯವರೆಗೆ ನನ್ನ ತರಗತಿಯನ್ನು ವೀಕ್ಷಿಸಿದಂಥ ಕರ್ನಾಟಕದ ಎಲ್ಲ ನನ್ನ ಸಮಸ್ತ ಸ್ಪರ್ಧಾರ್ಥಿಗಳಿಗೆ ಧನ್ಯವಾದಗಳು. Yes, thank you.